ನಮ್ಮ ಹೆಸರು ಪಾತಮ್ಮ ಸರ್.
ಅದೇ ಹೆಂಗಾಯ್ತು ಇದು?
ಇದು ಹೆಂಗಾಯ್ತು ಅಂದ್ರೆ, ಕೆರೆ ಒಳಗೆ ನೀರಿಗೆ ಬಂದಿದ್ವಿ ಸರ್, ಕಟ್ಟೆ ಒಳಗೆ. ಅವರು ಅಲ್ಲೆಲ್ಲೇ ಬೇರೆ ಕಡೆ ಅವ್ರ ಊರ್ ತಳಿದ್ದ ನೋಡಿಬಿಟ್ಟು ಅಲ್ಲುಂಟಲ್ಲ ಕುರಿ ತರಿಂಕೆ ಅಲ್ಲಿ ಅಜ್ಜನಹಳ್ಳಿ ಹತ್ರ.
ಯಾವ ಊರ ಹತ್ರ? ಅಜ್ಜನಹಳ್ಳಿ.
ಹಾ, ಅವ್ರದ್ದು ಬಾನನಹಳ್ಳಿ ತಾಂಡ ಸರ್.
ಹಾಂ ಹಾಂ
ಅವರು ಒಂದ್ ಮೈಲ ದೂರದಾಗಿದ್ರು.
ಹಾಂ
ನಮಗ್ ಕುರಿ ನೋಡಿದ್ರೆ ಅಲ್ಲುಂಟ ಓಡಿಸ್ಕೊಂಬಂದ್ರು.
ಹಾಂ.
ಅಲ್ಲುಂಟ ಓಡಿಸ್ಕೆ ಬಂದು ಬಂದ್ ಬಂದನೆ ಹಿಡ್ಕೊಂಡು ಇಲ್ಲಿ ಇದ್ರ ಮ್ಯಾಗ ಕುತ್ಕೊಬಿಟ್ಟು ಹೊಟ್ಟೆ ಮ್ಯಾಗ ಎಲ್ಲಿ ಬೇಕು ಅಲ್ಲಿಗೆ ಹೊಡೆದ್ಬಿಟ್ಟ ಸರ್.
ಏನಕ್ಕೆ ಆ ಥರ, ಏನಕ್ಕೆ ಗಲಾಟೆ ಮಾಡಿದ್ರು?
ಏನ್ ನಿಮ್ಮ ಅಪ್ಪಂದ್ ಏನೈತಿ ಇಲ್ಲಿ, ನೀನ್ ಯಾಕೆ ಬರೋದು, ನಿಮ್ಮ ಅಪ್ಪಂದ್ ಏನೈತಿ ಹೇಳು, ನೀನ್ ಬರ್ಕೊಡ್ದು, ನಿಮ್ಮ ಅಪ್ಪಂದ್ ಏನಾನ ಇದ್ರ ತತ್ತ ಹೋಗ್ ದಂಡ ಹಂಗೆ ಹಿಂಗೆ ಅಂತಂದು ಹೊಡೆದ್ಬಿಟ್ಟ ಸರ್. ಬಂದ್ ಕುತ್ಕೊಂಡು ಈ ತಾತ ಓಡ್ ಬಂದ್ ಓಡ್ ಬಂದ್ ಬಿಡಿಸಿ ಅಂತ.
ನೀವು ಯಾರ್ಯಾರು ಇದ್ರಿ ಅವಾಗ ಅವ್ನು ಗಲಾಟೆ ಮಾಡಿ?
ಈ ತಾತ ನಾನು ಇದ್ವಿ.
ಇಬ್ಬರೇ ಇದ್ದಿದ್ದಾ?
ಹ್ಮ್, ನಾವಿಬ್ರೇ. ಆ ತಾತ ನನ್ ಮ್ಯಾಲ್ ಕುತ್ಕೊಂಡು ಹೊಡಿತಿದ್ನಲ್ಲ, ಎಲ್ಲೆಲ್ ಬೇಕು ಅಲ್ಲೆಲ್ಗೆ ಹೊಡಿತಿದ್ನಲ್ಲ, ಕೋಲ್ ತಗೊಂಡು ಉರುಳಿಸ್ಕೊಂಡು. ಈ ತಾತ ಓಡ್ ಬಂದ್ ಬಿಡಿಸ್ಕೊಂಬತ್ತೆ ಈ ತಾತನನ್ನು ಉರುಳಿಸ್ಕೊಂಡು ಹೊಡೆದ್ಬಿಟ್ಟ ಸರ್. ಉರುಳಿಸ್ಕೊಂಡು ಹೊಡೆದು ಆ ಕುರಿನೆಲ್ಲ ತಾಟ್ ಮಾಡ್ಕೊಂಡು ಕುತ್ಕೊಂಡು ಹೋಗ್ಬಿಟ್ಟ ಸರ್ ಅವನು. ನಮ್ಮವು ಕುರಿ ತಾಟ್ ಮಾಡ್ಕೊಂಡು ಹೋಗ್ಬಿಟ್ಟಾನೆ. ಏನ್ ಮಾಡೋಣ, ಅಡ್ಗೆ ಮಾಡೋರಿಲ್ಲ, ನಾವ್ ಒಬ್ಬಂಟಿರು, ಹಿಂಗ್ ಮಾಡಿದ್ರೆ ಹೆಂಗ ಸರ್?
ಅವ್ನ್ ಯಾವ ಊರು? ಅವನ್ದು ನಿಮ್ಗೆ ಹೊಡೆದ್ನಲ್ಲ, ಅವ್ನ್ದು ಯಾವ ಊರು?
ಅವನ್ದು ಬಾನನಹಳ್ಳಿ ತಾಂಡ ಸರ್, ನಾಣ್ಯಪ್ಪನ ಮಗ ಚಂದ್ರ ಅಂತ ಅವನು.
ಹಾಂ. ನೀವು ಅಲ್ಲಿ ಕುರಿ ಮೇಯ್ಸಕ್ ಹೋದಾಗ ಏಕಾಕಿ ಬಂದು ನಿಮ್ಮ ಮೇಲೆ ಅಟ್ಯಾಕ್.
ಹಾ, ಏ ಸಡನ್ ಬಂದದ್ದು ದೊಣ್ಣೆ ತಗೊಂಡ್ ಹೊಡೆದಿದ್ದೆ ಸರ್, ಉಂಡು ಉಂಡಿಸ್ಕೊಂಡು.
ಅವನು ಕುರಿ ಮೇಯ್ಸೋಣ.
ಅಯ್ಯಪ್ಪ ಅಯ್ಯಪ್ಪ ಅಂತ ಬಾಯ್ ಬಡ್ಕೊಂಡ್ರು, ಯಾರು ನೇನೇ ಬರಲ್ಲ. ಆ ತಾತನು ಬಾಯ್ ಬಡ್ಕೊಂಬತ್ತೆ, ನಾನು ಬಾಯ್ ಬಡ್ಕೊಂತೀನಿ. ಉಂಡು ಉಂಡಿಸ್ಕೊಂಡು ದೊಣ್ಣೆ ತಗೊಂಡು ಕೊಲೆ ಮಾಡ್ತೀನಿ, ಸಾಯಿಸ್ಬಿಡ್ತೀನಿ.
ಈಗ ಅವನೇನು ಜಮೀನ್ ಮಾಲೀಕನ ಅಥವಾ ಅವನು ಕುರಿ ಕಾಯ್ತಿದ್ದವನ?
ಅವನು ಕುರಿ ಕಾಯ್ತಿದ್ನ ಸರ್, ಏನ್ ಜಮೀನ್ ಮಾಲೀಕ ಅಲ್ಲ, ಅವನು ಕುರಿ ಕಾಯ್ತಿದ್ದ. ಅವನೆಲ್ಲ ಇದ್ದನ್ನ ಅಲ್ಲುಂಟ ಓಡಿಸ್ಕೊಂಬಂದು ನಮ್ಮನ್ ದೊಣ್ಣೆ ತಗೊಂಡು ಬಂದು ಹೊಡೆದ್ಬಿಟ್ಟ ಸರ್. ನಾವೇನ್ ಅವ್ರ ಸುದ್ದಿ ಹೋಗ್ಲಿಲ್ಲ, ಅವ್ರ ಅಡ್ಡ ಹೋಗಿಲ್ಲ, ಏನಿಲ್ಲ. ನಮ್ಮ ಇರತಕ್ ಬಂದ್ರು.
ನಿಮ್ಮ ಪಾಡಿ ನೀವು ಕುರಿ ಮೇಯ್ಸ್ಕೊಂಡಿದ್ದವ್ರನ್ನ ಏಕಾಏಕಿ ಅವ್ನು ಬಂದು ಅಲ್ಲೇ ಮಾಡಿದ.
ಏ ಸಡನ್ ಆಗಿ ದೊಣ್ಣೆ ತಗೊಂಡದ್ದು ಹೊಡೆದದ್ದೆ, ಕೊಲೆ ಮಾಡಾಕ್ತೀನಿ, ಇಲ್ಲೇ ಬಿಸಾಕ್ತೀನಿ, ನಿಮ್ಮನ್ ಯಾರು ಕೇಳೋರಿಲ್ಲ, ನಿಂದ್ ಯಾವ ಊರು, ಏನು, ಯಾಕೆ ಬಂದಿದೀಯ, ನಿಮ್ಮ ಅಪ್ಪಂದ್ ಏನೈತೆ ಅಂತ.
ಹಾಂ.
ನಾವ್ ಇಲ್ಲಿಗೆ ಇಪ್ಪತ್ತು ವರ್ಷ ಅಲ್ಲೇ ಕಾಪುರ ಮಾಡಿದ್ವಿ ಸರ್.
ನೀವು ಯಾವ ಕ್ಯಾಸ್ಟ್? ನೀವು ಯಾವ ಜನ?
ನಾವು ಕಾಡ್ಗೊಲ್ರು ಸರ್, ಕಾಡ್ಗೊಲ್ರು.
ಯಾವ ಹಟ್ಟಿ ನಿಮ್ದು?
ನಮ್ದು ಓಣಿ ಇಟ್ಟಿವಿ ಸರ್.
ಓಣಿ.
ಅಲ್ಲೇ ಇಪ್ಪತ್ತು ವರ್ಷ ನಾವು ಅಲ್ಲೇ ವಾಸ ಮಾಡ್ಕೊಂಡು ಇರೋದು. ನಮ್ಮ ಇಷ್ಟು ಹುಡುಗರು ಕಿಲ್ಗೂ ನಾವು ವಾಸ ಮಾಡ್ಕೊಂಡು ಅಲ್ಲೇ ಇದ್ದೀವಿ. ಇದ್ದೂರರಿದ್ದಂಗೆ ಇದ್ವಿ ಸರ್. ನಾವು ಆ ಕಡೆಕ್ ನಾವು ಹೋಗ್ತಿರ್ಲಿಲ್ಲ, ಈ ಕಡೆಕ್ಕೆ ನಾವು ಅವ್ರು ಹೊಲ್ದಕ್ ಕುಂತಲ್ಲ ಕಾಲಿಕ್ತಿರ್ಲಿಲ್ಲ, ಇವ್ರು ಒಳ್ಳೆಯವರಲ್ಲ ಅಂತ.
ಅವ್ರು ಎಷ್ಟು ಜನ ಇದ್ರು?
ಅವ್ರಿಬ್ರಳಿದ್ರ ಸರ್, ಇಬ್ರಳಿದ್ರು. ಒಂದ್ ಹುಡುಗ ಮಾತ್ ಬರಲ್ಲ ಅದಕ್ಕೆ, ಇವನೇ ಬಂದು ಹೊಡೆದದ್ದು ಕೋಲಾಗಿ.